ಈಗ ನಾನು ಹೇಳ್ ನಾನು ಹೇಳ್ತಾ ನಿಮ್ಮ ಥ್ರೂಲಿ ಹೇಳ್ತಾ ಇದ್ದೀನಿ. ನಾನು ಮಿನಿಸ್ಟರ್ ಆಗಿದ್ದಾಗ ಟೂ ತೌ ನೈಂಟಿ ಒನ್ನಲ್ಲಿ ಬಂಗಾರಪ್ಪನವ್ರ ಕಾಲದಲ್ಲಿ, ಆ ಕಾಲದಲ್ಲಿ ನಾವು ಫ್ರೀ ಕರೆಂಟ್ ಕೊಡ್ತೀವಿ. ಬಟ್ ಇವತ್ತು ಟ್ವೆಂಟಿ ಟ್ವೆಂಟಿ ಫೋರ್ವರೆಗೆ ನಾವು ಫ್ರೀ ಕರೆಂಟೇ ಕೊಡ್ತಾಯಿದ್ದೀವಿ. ಈಗ ನಮಗೇನು ಹೇಳ್ತಾರೆ, ರೈತರಿಗೆ ಫ್ರೀ ಕರೆಂಟ್ ನಾವು ಆಧಾರ್ ಲಿಂಕ್ ಮಾಡಲಿ, ಇನ್ನು ಯಾವುದೇ ಮಾಡಲಿ, ಫ್ರೀ ಕರೆಂಟ್ ಕೊಡಲಿಕ್ಕೆ ನಾವು ಕಮಿಟೆಡ್ ಆಗಿದ್ದೀವಿ. ಅದ್ರ ಜೊತೆಲಿ ಈಗ ಗೃಹಜ್ಯೋತಿ ಸಮೇತ ಫ್ರೀ ಕೊಡಲಿಕ್ಕೆ ನಾವು ಇದು ಮಾಡ್ತೀವಿ. That is our commitment to the people, farmers ಇರ್ಬೋದು, ಕನ್ಸ್ಯೂಮರ್ಸ್ ಇರ್ಬೋದು.
ಆಧಾರ್ ಲಿಂಕ್ ಮಾಡದೇ ಇದ್ರೆ ಏನಾಗುತ್ತೆ?
ಸಿ ಆಧಾರ್ ಲಿಂಕ್ ಮಾಡೋ ಉದ್ದೇಶ ಏನಂದ್ರೆ ನಮ್ಗೆ ಗೊತ್ತಾಗಬೇಕಲ್ಲ. ಈಗ ಅದೊಂದು ಹೇಳ್ತಾ ಇಲ್ಲ, ಸಮುದ್ರಕ್ಕೆ ನೀರು ಹಾಕಿದ್ರು ಸಮೇತ ಲೆಕ್ಕ ಹಾಕ್ಬಿಟ್ಟು ಹಾಕಬೇಕು ಅಂದ್ಬಿಟ್ಟು ನಮಗೆ ಫಾರ್ಮರ್ಸ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಅದು ಮಾಡ್ತಾ ಇರೋದು. ಇವತ್ತು ನಮಗೆ ಟ್ರಾನ್ಸ್ಮಿಷನ್ ಲಾಸ್ ಆಗಲಿ, ಯಾವುದೇ ಲಾಸ್ ಆಗಲಿ, ಎಲ್ಲ I P ಸೆಟ್ಟಿಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈಗಾಗಲೇ ನಮಗಿದೆ, ನಮ್ಮ ಸಬ್ಸ್ಟೇಷನಲ್ಲಿ ನಮಗೆ ಗೊತ್ತಾಗ್ತದೆ. ಅದಕ್ಕೆ ಏನು ಇದು ಅಂದ್ಬಿಟ್ಟು ಆಧಾರ್ ಲಿಂಕ್ ಮಾಡಿದ್ರೆ ಅದೇನು ತೊಂದರೆ ಇರುತ್ತೆ, ಎಲ್ಲದಕ್ಕೂ ಆಧಾರ್ ಲಿಂಕ್ ಇದೆಯಲ್ಲ. ಅದರಿಂದ ಅವರು ಎಷ್ಟೇ ಕನ್ಸ್ಯೂಮ್ ಮಾಡಿದ್ರು ಟೆನ್ ಎಚ್ ಪಿ ತನಕ ನಾವು ಫ್ರೀ.
ಅದರಲ್ಲಿ ಒಂದು ಗೊಂದಲ ಏನು ಅಂತಂದ್ರೆ, ಯಾರು ಆಧಾರ್ ಲಿಂಕ್ ಮಾಡಿಲ್ಲ ಅಂತಂದ್ರೆ ವಿದ್ಯುತ್ ಕಡಿತ ಮಾಡ್ತಾರೆ ಅನ್ನೋ ಒಂದು ಆತಂಕ ಇದೆ. ಅದನ್ನೇ ರೈತರು
ನೋಡಿ
ಆ ಥರದ್ದು ಏನೂ ಆಗಿಲ್ಲ.
ಒಟ್ಟು ಮೊನ್ನೆ ಸಿಎಂ ಸಿಎಂ ಅವ್ರನ್ನ ಭೇಟಿಯಾಗಿ
ಆ ಥರ ಮಾಡಿ
ನೋಡಿ ನೋಡಿ ಆಧಾರ್ ಲಿಂಕು ಮಾಡೋದು ಅಂದ್ಬಿಟ್ಟು ಬಿಟ್ರೆ ಈಗ ಹೊಸದಾಗಿ ಈಗ ಇದು ಮಾಡ್ತೀವಲ್ಲ, ಈಗ ಕುಸುಮ್ ಬಿ ಸಿ ಅದರೆಲ್ಲ ಆಧಾರ್ ಲಿಂಕ್ ಆಗೇ ಆಗ್ತದೆ.
ಇದನ್ನ
ಅದೆಲ್ಲ ಅಂದ್ರೆ ನಿಮ್ಗೆ ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡೋದಿಲ್ಲ, ನಾವು ಕೊಡೋದಿಲ್ಲ. ಅದಕ್ಕೆ ಆ ಥರ ಮಾಡ್ತೀವಿ ಹೊರತು ಆ ಇದನ್ನು ಆಧಾರ್ ಲಿಂಕ್ ಮಾಡಿಯೇ ಕಂಪಲ್ಸರಿ ಇದ್ದು ನಾವು ಆ ಥರ ಮಾಡಲಿಲ್ಲ. ಅದೀಗ ಮಾಡ್ತಾ ಇದ್ದಾರೆ ಪಾಪ, ಎಲ್ಲ ವಾಲಂಟಿಯರ್ ಆಗಿ ಎಲ್ಲ ಮಾಡ್ತಾ ಇದ್ದಾರೆ. ನಂತರ ನಾವು ರಿವ್ಯೂ ಮಾಡ್ತೀವಿ ಅದು ಏನಾಗಿದೆ ಅಂತ, will take A decision.
Status ಏನಿದೆ?
ನೈಂಟಿ ಫೋರ್ ಪರ್ಸೆಂಟ್ ಆಗಿದೆ
Ninety five percent.
ಹೇಳಿ, ಅದು
So ಈಗ ಈ ಆ- ಆಧಾರ್ ಆ, ಗೆ ಇರ್ತಕ್ಕಂಥ ಸ್ಟೇಟಸ್ಸು ಸುಮಾರು ತೊಂಬತ್ತೈದು percent, ninety five percent, ninety five point four percent ಅದು ಅದೆಲ್ಲ ಲಿಂಕಿಂಗ್ ಆಗಿದೆ ಅಂತೇಳಿ ನಮಗೆ ವರದಿ ಆಗಿದೆ. ಹಾಂ,
Thirty four lakh pump sets ಇದೆ.
data ಡೇಟಾ ಅಂದರೆ ಮೂವತ್ತ್ನಾಲ್ಕು ಲಕ್ಷ ಪಂಪ್ ಸೆಟ್ಸ್ಗಳಿದ್ದಾವೆ, ಮೂವತ್ತೆರಡು ಲಕ್ಷ ಮೂವತ್ತೆರಡು ಲಕ್ಷ ಆಗಿದೆ ಅಂತ.
ಮೂವತ್ತೆರಡು ಲಕ್ಷ ಆಗಿದೆ,
ಸೊ ಇದರಲ್ಲಿ ಆ, ಉದ್ದೇಶ ಏನಿದೆ ಅಂದರೆ, ಸಬ್ಸಿಡಿ ಅಥವಾ ಸರ್ಕಾರದಿಂದ ಕೊಡ್ತಕ್ಕಂಥ ಸವಲತ್ತು ಎಲ್ಲಿ ಹೋಗ್ತಾ ಇದೆ ಅದರ ಬಗ್ಗೆ ನಮಗೆ ಲೆಕ್ಕ ಇಡಬೇಕು ಅಂತದ್ದು.
ಫ್ರೀ ಕೊಡ್ತೇವೆ.
ಅದು ಕೆ ಆರ್ ಸಿ ಗೈಡ್ಲೈನ್ಸ್ ಕೂಡ ಇದೆ.
ಅದು K E R C guidelines ಪ್ರಕಾರವೂ ಇದೆ. ಅದನ್ನು ಸರ್ಕಾರ ಸ ಏನು ಸಬ್ಸಿಡಿ ಕೊಡ್ತಾ ಇದೆ, ನಿಜವಾಗಿ ಯಾರು ಆ, ಯಾರು ಜನರಿದ್ದಾರೆ ಅವರಿಗೆ ಹೋಗ್ತಾ ಇದೆ ಅಂತೇಳಿ ಅದರ ಬಗ್ಗೆ ಒಂದು ಲೆಕ್ಕಾಚಾರ ಇಡಬೇಕು. ಎಲ್ಲ ಆಲ್ ಡೈರೆಕ್ಟ್ ಬೆನಿಫಿಟ್ ಸ್ಕೀಮ್ಸ್ನಲ್ಲಿ ಆಧಾರ್ ಲಿಂಕಿಂಗ್ ಆಗ್ತದೆ. ಅದಕ್ಕೋಸ್ಕರ ಇದರಲ್ಲಿ ಕೂಡ ಇದೇ ರೀತಿ ಇದೇ ಮಾದರಿಯಲ್ಲಿ ಆಗಿದೆ.
ಈಗ ನಾವು ಟೆನ್ ಎಚ್ ಪಿ ತನಕ ಫ್ರೀ ಕೊಡ್ತೀವಿ, ಗೃಹಜ್ಯೋತಿದು ಫ್ರೀ ಕೊಡ್ತೀವಿ, up to two hundred average ತೆಗೆದು ಅದು ಕೊಡ್ತೀವಿ ಅಂತ. ಅದು we are committed. ಈಗ ಏನಾಗ್ತದೆ, ಕೆಲವರು ಹೇಳ್ತಾರೆ ಆಧಾರ್ ಮಾಡಿದ ಕೂಡಲೇ ಎಲ್ಲ ಬಿಲ್ಲು ಮಾಡ್ತಾರೆ, ಎಲ್ಲ ಮಾಡಿದ್ರೆ ಆ ಥರದ್ದೇನಿಲ್ಲ. ಇಲ್ಲ, it is A free. ಏನು ಯಾವುದು ಗೌರ್ಮೆಂಟು ನಾವು ಕಮಿಟ್ ಮಾಡ್ತೀವಿ ಅದು ಫ್ರೀಯಾಗೇ ಕೊಡ್ತೀವಿ.
ಈಗ ಕೆ ಆರ್ ಸಿ ಗೈಡ್ಲೈನ್ಸ್ ಹೇಳುತ್ತೆ, ಯಾರು ಆಧಾರ್ ಲಿಂಕ್ ಮಾಡಿಲ್ಲ ಅವರಿಗೆ ಸಬ್ಸಿಡಿ ವಾಪಸ್ ತಗೊಳ್ಳಿ ಅಂತ ಹೇಳಿದ್ರು. ಸೊ ಅಂದ್ರೆ ಯಾರು ಲಿಂಕ್ ಮಾಡ್ಲಿಲ್ಲ ಆ ರೈತರಿಗೆ ನೀವು ದುಡ್ಡು ಟ್ಯಾರಿಫ್ ಪ್ರಕಾರ ಕೊಡಿಸ್ತಾ
ಅಲ್ಲ, ಅವರು ಲಿಂಕ್ ಅಲ್ಲ, ಲಿಂಕು ಮಾಡಲಿಕ್ಕೆ ನಾವೀಗಾಗಲೇ ನೀವು ಹೇಳಿದ್ರಲ್ಲ, ಈಗ ninety four percent ಆಗಿದೆ.
ಸರ್, ಈಗ ninety four percent
Six percent ninety four percent ಅವ್ರು ಮಾಡಿದ ಮೇಲೆ ಸಿಕ್ಸ್ ಪರ್ಸೆಂಟ್ ಅವ್ರು ಮಾಡಲಿಕ್ಕೆ ಅವ್ರಿಗೇನು ತೊಂದರೆ? That K R C ಅವ್ರು ಕೇಳೋದು.
ಅಲ್ಲ, ಅದಕ್ಕೆ ಅಪೋಸಿಷನ್ ಆಗಿ ಮೊನ್ನೆ ಸಿ ಎಂ ಭೇಟಿ ಆದ್ರು.
ಇಲ್ಲ, ಅದು ಅಪೋಸ್ ಈಗ ನೈಂಟಿ ಫೋರ್ ಪರ್ಸೆಂಟ್ ಮಾಡಿದವ್ರಿಗೆ ಅಪೋಸಿಷನ್ ಕೊಟ್ಟಿದ್ದಾರಲ್ಲ, ಅವರು ಲಿಂಕ್ ಮಾಡಿದಾರಲ್ಲ, ಈಗ ಅವ್ರಿಗೇನೋ ತೊಂದರೆ ಆಗ್ತಾ ಇದೆಯಾ?
ಅಲ್ಲ, ಪ್ರಾಬ್ಲಮ್ಯಾಟಿಕ್ ಇರೋದೇ ಆ ಸಿಕ್ಸ್ ಪರ್ಸೆಂಟ್ ಅಲ್ಲ ಸರ್.
ಹೌದು, ಸಿಕ್ಸ್ ಪ
ಅವ್ರಿಗೆ ಸಬ್ಸಿಡಿ ಕಟ್ ಮಾಡ್ತೀರಾ ಅಷ್ಟೇ ಪ್ರಶ್ನೆ.
ನೋಡಿ, ಅದನ್ನು ನಾವು ರಿವ್ಯೂ ಮಾಡುವಾಗ ಡಿಸಿಷನ್ ತೊಗೋಬೇಕು. ಈಗ ನಾವು ಯಾವುದೇ ಡಿಸಿಷನ್ ತೊಗೊಳ್ಳಿಲ್ಲ. That is the ಕ್ಯಾಬಿನೆಟಲ್ಲಿ ಡಿಸಿಷನ್ ಆಗಬೇಕಾಗ್ತದೆ. ಚೀಫ್ ಮಿನಿಸ್ಟರ್ದು ಕ್ಯಾಬಿನೆಟಲ್ಲಿ ನಾವು ಇದು ಮಾಡಿಬಿಟ್ಟು ಕ್ಯಾಬಿನೆಟ್ ಏನು ಡಿಸಿಷನ್ ತೊಗೊಳ್ತಾರೋ ಅದ್ರ ಪ್ರಕಾರ ಹೋಗ್ತದೆ. ಬಟ್ ಚೀಫ್ ಈಗೇನಿಲ್ಲ.
ಸಿ ಎಂ ಅವರು ಸಿ ಎಂ ಅವರು ಅದಕ್ಕೆ ಅಶ್ಯೂರ್ ಮಾಡಿದಾರಂತೆ ರಿವಿಸಿಟ್ ಅಂತ ಬಗ್ಗೆ, ಆಧಾರ್ ಲಿಂಕಿಂಗ್ ಬಗ್ಗೆ ಸಿ ಎಂ ರಿವಿಸಿಟ್ ಮಾಡ್ತೀವಿ ಅಂತ ಅಶ್ಯೂರ್ ಮಾಡಿದಾರೆ.
ಯಾವುದು ಯಾವುದು ಸರಿ, ಸಿ ಎಮ್ ಹೇಳಿದ್ರೆ ಫೈನಲ್ ತಾನೇ ಅದು. ಸಿ ಸಿ ಎಮ್ಮು ಅವ್ರಿಗೆ ಅಶ್ಯೂರೆನ್ಸ್ ಕೊಟ್ಟರೆ ಸಿ ಎಮ್ ಏನು ಮಾಡ್ತಾರೆ ಅಂತಂದರೆ ಕ್ಯಾಬಿನೆಟ್ ತೊಗೊಂಬಂದ್ಬಿಟ್ಟು ಅಪ್ರೂವಲ್ ಕೊಟ್ಬಿಟ್ರೆ that C M ಹೇಳಿದ ಮೇಲೆ ಆಯ್ತಲ್ಲ. ಅದು ಸಿ ಎಮ್ ಇನ್ನೂ ಅನೌನ್ಸ್ ಮಾಡಲಿಲ್ಲ. ಕ್ಯಾಬಿನೆಟ್ ಯಾವುದೇ ಇದ್ಬಿಟ್ರು ಕ್ಯಾಬಿನೆಟ್ ತೊಗೊಂಬರ್ತಾರೆ ಅವರು. It is a cabinet decision. ನಾನು ಸಿ ಎಮ್ ಕ್ಯಾಬಿನೆಟಲ್ಲಿ ತೊಗೊಂಬಂದುಬಿಟ್ರೆ ನಾವೆಲ್ಲ ಒಪ್ಕೊಳ್ತೀವಲ್ಲ. ಅದೀಗ ನೈಂಟಿ ಸಿಕ್ಸ್ ಪರ್ಸೆಂಟ್ ಅವ್ರದ್ದು ಈಗ ಅದನ್ನು ಆಧಾರ್ ಲಿಂಕ್ ಮಾಡಿದವ್ರಿಗೆ ಏನು ಮಾಡೋದು? ನೈಂಟಿ ಸಿಕ್ಸ್ ಪರ್ಸೆಂಟ್ ಆಯ್ತಲ್ಲ, ನೀವು ಬರೀ ನೈಂಟಿ ಫೋರಾ?
ನೈಂಟಿ ಸಿಕ್ಸ್ ಆಗಿದೆ.
ಹಾಂ, ಫೋರ್ ಪರ್ಸೆಂಟ್ ಅವ್ರದ್ದು ಕ್ವಶನ್ ಬರ್ತದೆ. That will discuss.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.